ಹೆಸರು ವೀರನಗೌಡ ತಿಪ್ಪನಗೌಡ ಪಾಟೀಲ್, ಸಾಕಿನ Madlur. ಒಂದು 40 ಕೆಜಿ ರವಾದ್ದು ಹುಗ್ಗಿ ಮಾಡಿದ್ರೆ ಅದು ಒಂದು ಕ್ವಿಂಟಲಿನ ರವಾದ ಹುಗ್ಗಿ ಆಗಿರ್ತತಿ. ಆಮೇಲೆ ಒಂದು 4 ಕೊಳಗ ಸಾರು ಮಾಡ್ಸಿರ್ತೇವೆ ರೀ. ಆಮೇಲೆ ಒಂದು 2 ಕೊಳಗ ಪಲ್ಯ ಮಾಡ್ಸಿರ್ತೇವೆ ರೀ.
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai Shivali Vlogs YouTube channel. ನಾನು Kiran Angadi. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಭಕ್ತರಿಂದ ಶ್ರೀ ಮಣಿಪ್ರ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರಿಗೆ ನಾಣ್ಯಗಳ ತುಲಾಭಾರ ಕಾರ್ಯಕ್ರಮ ನಡೆಯುತ್ತದೆ. ಸ್ನೇಹಿತರೆ, ಈ ಒಂದು ತುಲಾಭಾರ ಕಾರ್ಯಕ್ರಮ ಫೆಬ್ರವರಿ 27 ಮಂಗಳವಾರ ದಿವಸ ಈ ಒಂದು ಕಾರ್ಯಕ್ರಮ ನಡೆಯಿತು. ಈ ಒಂದು ತುಲಾಭಾರ ಕಾರ್ಯಕ್ರಮವನ್ನು ನೋಡಲು ಸುಮಾರು 5,000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರ ದಂಡು ಹರಿದು ಬಂದಿತ್ತು. ಸ್ನೇಹಿತರೆ, ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ.
महाराज के, श्री चौड़ेश्वर देवता महाराज के, श्री शरण बसवेश्वर स्वामी महाराज के, सांब जय नमः पार्वती पते शिव हर हर महादेव।
ಸ್ನೇಹಿತರೆ, ಈ ಒಂದು ತುಲಾಭಾರ ಕಾರ್ಯಕ್ರಮ ಫೆಬ್ರವರಿ 27 ಮಂಗಳವಾರ ದಿವಸ ಈ ಒಂದು ಕಾರ್ಯಕ್ರಮ ನಡೆಯಿತು. ಈ ಒಂದು ತುಲಾಭಾರ ಕಾರ್ಯಕ್ರಮವನ್ನು ನೋಡಲು ಸುಮಾರು 5,000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರ ದಂಡು ಹರಿದು ಬಂದಿತ್ತು.
ಬಂದಂಥ ಸಕಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇಟ್ಟುಕೊಳ್ಳಲಾಗಿತ್ತು ಹಾಗೂ ಗ್ರಾಮದ ಆಸರೆ ಸೇವಾ ಸಂಸ್ಥೆಯಿಂದ ಮಜ್ಜಿಗೆಯನ್ನು ಕೊಡಲಾಯಿತು.
ಅದು 40 ಕೆಜಿ ರವದ್ದು ಹುಗ್ಗಿ ಮಾಡಿದ್ರೆ ಅದು ಒಂದು ಕ್ವಿಂಟಲಿನ ರವಾದ ಹುಗ್ಗಿ ಆಗಿರ್ತತಿ. ಆಮೇಲೆ ಒಂದು ನಾಲ್ಕು ಕೊಳಗ ಸಾರು ಮಾಡ್ಸಿರ್ತೇವೆ ರೀ. ಆಮೇಲೆ ಒಂದು ಎರಡು ಕೊಳಗ ಪಲ್ಯ ಮಾಡ್ಸಿರ್ತೇವೆ ರೀ. ಆಮೇಲೆ ಇವನ್ನೆಲ್ಲ ಮಾಡೋದು ಮಟ್ಟೋದು ಕಣದ ಸಮೇತ ನಮ್ಮದು ಒಂದು ಉಸ್ತುವಾರಿ ಕೆಲ್ಸ ಇರ್ತತಿ. ಮುಂಜಾನೆದು ಉಪಹಾರ ಉಪ್ಪಿಟ್ಟು ಮಂಡಕ್ಕಿ ಮಾಡ್ಸಿರ್ತೇವೆ ರೀ. ಇದು ಮಧ್ಯಾಹ್ನ ಊಟದ್ದು ಹುಗ್ಗಿ ಅನ್ನ ಸಾರು ಕೊಡ್ತೇವೆ ರೀ ಊಟಕ್ಕೆ.
ನೋಡಿದ್ರಲ್ವ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ಹಾಗಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.